ನಮಸ್ಕಾರ ವೀಕ್ಷಕರೇ. ಅಕ್ರಮ ವಲಸಿಗರನ್ನ ಓಡಿಸೋದಕ್ಕೆ ಮತ್ತೊಂದು ಬ್ರಹ್ಮಾಸ್ತ್ರವನ್ನ ಮೋದಿ ಸರ್ಕಾರ ಬಿಟ್ಟಿದೆ. ದೇಶದ್ರೋಹಿಗಳ ಸಹಾಯದಿಂದ ಒಳಗೆ ಬರ್ತಾ ಇದ್ದ ಹಾಗೆ ಹಲವು ನಕಲಿ ಕಾರ್ಡ್ಗಳನ್ನ ಪಡೆದು ನಮ್ಮನ್ಯಾರೂ ಕೇಳೋರಿಲ್ಲ, ಕೇಳಿದ್ರೂ ಏನಾಗಲ್ಲ ಅಂತಿದ್ದವರಿಗೆ ಈಗ ಬುಡಕ್ಕೆ ಬಂದಂತಿದೆ. ಆಧಾರ್ ಕಾರ್ಡ್ಗೆ ಹೊಸ ರೂಲ್ಸ್ ತಂದಿದ್ದು, ಇನ್ಮುಂದೆ ಬರ್ತ್ ಸರ್ಟಿಫಿಕೇಟ್ ಚೆಕಿಂಗ್ ವೇಳೆಯಲ್ಲಿ ಅಕ್ರಮ ವಲಸಿಗರು ಸಿಕ್ಕಿ ಬೀಳ್ತಾರೆ. ಅಂದ್ಹಾಗೆ ಬಂಗಾಳದಲ್ಲಿ ಅತಿ ದೊಡ್ಡ ಸಂಖ್ಯೆಯಲ್ಲಿರೋ ಅಕ್ರಮ ವಲಸಿಗರಿಗೆ ಲೋಕಲ್ ಜನರ ಸಪೋರ್ಟ್ ಇರ್ಬೋದು ಅನ್ನೋದನ್ನ ಎಲ್ಲರೂ ಅಂದಾಜಿಸಿದ್ರು. ಆದ್ರೆ ಲೋಕಲ್ ಜನರಿಗೂ ಅಕ್ರಮ ಕ್ರಿಮಿಗಳು ಸರಿಯಾಗಿ ಮೋಸ ವಂಚನೆ ಮಾಡ್ತಾ ಇದ್ರು ಅನ್ನೋ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ. ಇನ್ನೊಂದೆಡೆ ಎಸ್ಐಆರ್ ವಿರುದ್ಧ ತಿರುಗಿ ಬಿದ್ದಿರೋ ಟಿಎಂಸಿ ಹೊಸ ಆರೋಪ ಶುರು ಮಾಡಿದೆ. ಮತ್ತೊಂದೆಡೆ ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವಾ ಶರ್ಮಾ ರಾಜ್ಯದಲ್ಲಿ ಹೊಸ ಕಾನೂನು ಜಾರಿ ಮಾಡಿದ್ದು ದುಷ್ಕರ್ಮಿಗಳ ಎದೆ ನಡುಗಿಸ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಭಾರತದ ಸಂವಿಧಾನ, ಭಾರತದ ಹಕ್ಕು, ಭಾರತದ ಸೌಲಭ್ಯಗಳು ಕೇವಲ ಭಾರತೀಯರಿಗೆ ಮಾತ್ರ ಅಂತ ಘಂಟಾಘೋಷವಾಗಿ ಹೇಳ್ತಾ ಇರೋ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಅದನ್ನ ಸಾಕಾರಗೊಳಿಸೋದಕ್ಕೆ ಏನೆಲ್ಲಾ ಕ್ರಮಗಳನ್ನ ಕೈಗೊಳ್ತಾ ಇದೆ ಅನ್ನೋದನ್ನ ನೋಡ್ತಾನೆ ಇದ್ದೀರಾ. ಈಗಾಗಲೇ ಅಕ್ರಮ ಕ್ರಿಮಿಗಳನ್ನ ಹಿಡಿಯೋದಕ್ಕೆ ಹತ್ತಾರು ಮಾರ್ಗಗಳನ್ನ ಅನುಸರಿಸ್ತಾ ಇದ್ರು ಒಂದಾದ ನಂತರ ಒಂದು ಹೊಸ ಕ್ರಮ ಘೋಷಣೆ ಮಾಡ್ತಾ ಇದ್ದಾರಲ್ಲ ಅಂತ ಅನ್ನಿಸ್ಬೋದು. ಅದಕ್ಕೆ ಕಾರಣ ಏನಂದ್ರೆ ಅಕ್ರಮ ವಲಸಿಗರ ಸಂಖ್ಯೆ ಕೋಟಿ ಲೆಕ್ಕದಲ್ಲಿ ಇದೆ ಅನ್ನೋದು. ಒಬ್ಬ ಅಕ್ರಮ ಕ್ರಿಮಿಯನ್ನು ಬಿಡೋದಿಲ್ಲ, ಎಳೆದು ಹೊರಗೆ ಹಾಕ್ತೀವಿ ಅಂತ ಅಮಿತ್ ಶಾ ಪದೇ ಪದೇ ಹೇಳ್ತಾ ಇರುವಾಗ ಅಡಗಿ ಕುಳಿತವರನ್ನ ಎಳೆದು ತರೋದಕ್ಕೆ ಎಷ್ಟು ಸಾಧ್ಯವೋ ಅಷ್ಟು ಶ್ರಮ ಹಾಕ್ಲೇಬೇಕು ಅನ್ನೋದು ವಾಸ್ತವ. ಈ ಪೈಕಿ ಈಗ ಆಧಾರ್ ನಿಯಮ ನಿಜಕ್ಕೂ ಅಕ್ರಮ ವಲಸಿಗರಿಗೆ ಬರಸಿಡಿಲು ಬಡಿದಂತೆ ಮಾಡಿದೆ. ಈವರೆಗೆ ಅಕ್ರಮ ವಲಸಿಗರನ್ನ ಆಚೆ ಹಾಕೋದಕ್ಕೆ ಇದ್ದ ಹಲವು ಕ್ರಮಗಳ ಪೈಕಿ ಎಸ್ಐಆರ್ ಕೂಡ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಾ ಇರೋದನ್ನ ನೋಡಿದ್ದೀರಿ. ಆಲ್ರೆಡಿ ಒಳಗೆ ಇರುವವರು ಹಾಗೂ ಮುಂದೆ ಈ ರೀತಿ ಬಂದು ನೆಲೆಸುವವರನ್ನ ಗಮನದಲ್ಲಿ ಇಟ್ಕೊಂಡು ಬರ್ತ್ ಸರ್ಟಿಫಿಕೇಟ್ ಮಾಡಿಸೋದಕ್ಕೆ ಆಧಾರ್ ಅಧಿಕೃತ ದಾಖಲೆ ಅಲ್ಲ ಅನ್ನೋದನ್ನ ಕೇಂದ್ರ ಸರ್ಕಾರ ಘೋಷಣೆ ಮಾಡ್ತು. ಈ ನಿಯಮವನ್ನ ಕೆಲ ದಿನಗಳ ಹಿಂದೆ ಉತ್ತರ ಪ್ರದೇಶ ಸರ್ಕಾರ ಜಾರಿಗೆ ತಂದಿತ್ತು. ಈಗ ಮಹಾರಾಷ್ಟ್ರ ಸರ್ಕಾರ ಕೂಡ ಆ ನಿಯಮವನ್ನ ಜಾರಿಗೆ ತಂದಿದೆ. ಈ ಮೂಲಕ ಆಗಸ್ಟ್ 2023ರ ನಂತರ ಯಾರಿಗೆಲ್ಲ ಆಧಾರ್ ಕಾರ್ಡ್ ಅನ್ನ ಆಧಾರವಾಗಿ ಇಟ್ಕೊಂಡು ಬರ್ತ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೋ ಅದೆಲ್ಲವೂ ಕ್ಯಾನ್ಸಲ್ ಆಗಲಿದೆ. ವೆರಿಫಿಕೇಶನ್ ವೇಳೆ ಇಂಥ ಕಳ್ಳಾಟ ಪತ್ತೆ ಆಯ್ತು ಅಂದ್ರೆ ಸೀದಾ ಸಾದಾ ಕ್ರಮ ಕೈಗೊಳ್ತಾರೆ. ಯಾವ ಮುಲಾಜು ಇರೋದಿಲ್ಲ ಅನ್ನೋದು ಗ್ಯಾರಂಟಿ ಆಗ್ತಾ ಇದೆ. ಇಷ್ಟು ದಿನ ಒಂದಷ್ಟು ಕಾರ್ಡ್ಗಳಿದ್ರೆ ಸಾಕು ಅಂತಿದ್ರು. ಆದ್ರೆ ಕಾನೂನು ಬಲವಾಗ್ತಾ ಇದ್ದ ಹಾಗೆ ಆಧಾರ್, ವೋಟರ್ ಐಡಿ ಸಾಕಾಗೋದಿಲ್ಲ, ಬರ್ತ್ ಸರ್ಟಿಫಿಕೇಟ್ ಬೇಕಾಗುತ್ತೆ ಅನ್ನೋದು ಗೊತ್ತಾಯ್ತು. ಭಾರತದಲ್ಲಿ ದೇಶದ್ರೋಹಿಗಳ ಸಂಖ್ಯೆ ಹೆಚ್ಚಿರೋದ್ರಿಂದ ಅದನ್ನೂ ನಕಲಿ ಮಾಡಿ ನೀಡೋ ಕೆಲಸಗಳು ನಡೆದ್ವು. ಈಗ ಎಲ್ಲಿ ಹಿಡಿಬೇಕೋ ಅಲ್ಲೇ ಹಿಡಿಯೋ ಕೆಲಸ ಆಗ್ತಾ ಇದೆ. ಸದ್ಯದ ವಾತಾವರಣ ನೋಡಿದ್ರೆ ಬಿಜೆಪಿ ಅಥವಾ ಎನ್ಡಿಎ ಆಡಳಿತ ಇರೋ ಎಲ್ಲಾ ರಾಜ್ಯಗಳಲ್ಲೂ ಇದೇ ನಿಯಮವನ್ನ ಜಾರಿಗೆ ತಂದು ತಮ್ಮ ತಮ್ಮ ರಾಜ್ಯಗಳನ್ನ ಅಕ್ರಮ ಮುಕ್ತ ಮಾಡಿಕೊಳ್ಳೋ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಅಂದ್ಹಾಗೆ ಈ ಹಂತಕ್ಕೆ ಬಂದ ಮೇಲೆ ಇನ್ನೊಂದು ಕ್ರಮ ಕಷ್ಟವೇನೂ ಅಲ್ಲ.
ಅದು ಇವರಿಗೆಲ್ಲ ಕಾರ್ಡ್ ಹಾಗೂ ನಕಲಿ ದಾಖಲೆಗಳನ್ನ ಮಾಡಿಕೊಡ್ತಾ ಇರೋ ಅಕ್ರಮ ಜಾಲವನ್ನ ಭೇದಿಸೋದು. ಒಂದಂತೂ ಸತ್ಯ, ಅದು ದೊಡ್ಡ ರಾಜಕೀಯ ಮಟ್ಟದ ಬೆಂಬಲ ಇಲ್ಲದೆ ಇದ್ರೆ ಈ ನಕಲಿ ಏಜೆಂಟ್ಗಳೆಲ್ಲ ಇರೋದಿಲ್ಲ ಅನ್ನೋದು. ಆದ್ರಿಂದ ಹಂತ ಹಂತವಾಗಿ ಅವರನ್ನ ಹಿಡಿಯೋ ಕೆಲಸ ಆಗ್ಬೇಕಿದೆ. ಮುಲಾಜೆ ಇಲ್ಲದೆ ಅಂತವರಿಗೂ ಕಠಿಣ ಶಿಕ್ಷೆ ಘೋಷಣೆ ಮಾಡಿದ್ರೆ ಮತ್ತೆ ಇಂಥ ಕೆಲಸ ಮಾಡೋದಕ್ಕೆ ಹೆದರ್ತಾರೆ ಅನ್ನೋದು ಜನಾಭಿಪ್ರಾಯ. ಅಂದ್ಹಾಗೆ ಇಲ್ಲಿ ಕೆಲವರಿಗೆ ಅರ್ಥವಾಗದ ಬಹಳ ಸಿಂಪಲ್ ವಿಷಯ ಇದೆ. ಅದೇನಂದ್ರೆ, ಅಕ್ರಮ ವಲಸಿಗರನ್ನ ಎಷ್ಟು ಬೇಗ ಎಳೆದು ಆಚೆ ಹಾಕ್ತೀವೋ ಅಷ್ಟು ಬೇಗ ದೇಶದಲ್ಲಿ ಬಡತನ ಕಮ್ಮಿ ಆಗುತ್ತೆ ಅನ್ನೋದು. ಉದಾಹರಣೆಗೆ 3 ಜನ ಭಾರತೀಯರಿಗೆ ಸಿಗಬೇಕಾದ ಸವಲತ್ತು ಇನ್ನೂ 6 ಜನ ಅಕ್ರಮ ವಲಸಿಗರಿಗೆ ಸೇರಿ 9 ಜನರಿಗೆ ಹಂಚಿಕೆ ಆಯ್ತು ಅಂದ್ರೆ ಆ 9 ಜನರು ಬಡವರಾದ್ರಲ್ಲ. ಇದು ಹೀಗೆ ಮುಂದುವರಿತಾ ಹೋದ್ರೆ ಬಡತನ ಎಲ್ಲಿ ನಿರ್ಮೂಲನೆ ಆಗುತ್ತೆ? 70 ವರ್ಷಗಳಿಂದ ಕೆಲವರ ಪ್ರಣಾಳಿಕೆಯಲ್ಲಿ ಬಡತನ ನಿರ್ಮೂಲನೆಯೇ ಗುರಿ ಅನ್ನೋದು ಅಚ್ಚಳಿಯದಂತೆ ಉಳಿದಿತ್ತು. ಅಕ್ರಮಗಳನ್ನ ಆಚೆ ಕಳಿಸದೆ ಸಾಕಿಕೊಂಡು ಹೋದ್ರೆ 70 ಅಲ್ಲ 700 ವರ್ಷ ಕಳೆದರೂ ಪರಿಸ್ಥಿತಿ ಹಾಗೆ ಇರುತ್ತೆ ಅನ್ನೋದು ವಾಸ್ತವ. ಆಗ್ಲೇ ಹೇಳಿದ ಹಾಗೆ ಸದ್ಯ ಈ ನಿಯಮ ಕೇವಲ ಬಿಜೆಪಿ, NDA ಆಡಳಿತ ಇರೋ ರಾಜ್ಯಗಳಲ್ಲಿ ಮಾತ್ರ ಜಾರಿ ಆಗ್ತಾ ಇದೆ. ದೇಶವನ್ನ ಗಮನದಲ್ಲಿ ಇಟ್ಕೊಂಡು ಪ್ರತಿ ರಾಜ್ಯದಲ್ಲೂ ಇದು ತುರ್ತು ಜಾರಿ ಆಗ್ಬೇಕು. ಆದ್ರೆ ಅದು ಸಾಧ್ಯನಾ ಅನ್ನೋದಕ್ಕೆ ಉತ್ತರ ನಿಮಗೆ ಗೊತ್ತಿದೆ. ಇನ್ನು ಇಡೀ ಇಂಡಿಯಾದಲ್ಲಿ ಬಂಗಾಳದಲ್ಲಿ ಅತಿ ಹೆಚ್ಚು ಅಕ್ರಮ ವಲಸಿಗರಿದ್ದಾರೆ ಅನ್ನೋದು ಗೊತ್ತಿರೋದೆ. ಆಲ್ರೆಡಿ ಎದ್ದು ಬಿದ್ದು ಓಡ್ತಾ ಇದ್ದಾರೆ ಅನ್ನೋದನ್ನ ನೋಡ್ತಾ ಇದ್ದೀರಾ. ಸರಿ, ಇವರೆಲ್ಲ ಇಷ್ಟು ಗಾಢವಾಗಿ ಬೀಡು ಬಿಟ್ಟಿದ್ದಕ್ಕೆ ಮಮತಾ ಸರ್ಕಾರ ಕಾರಣ ಅನ್ನೋದು ಜನರ ಆರೋಪ. ಆದ್ರೂ ಇದೊಂದೇ ಕಾರಣ ಅಲ್ಲ, ಲೋಕಲ್ ಸಪೋರ್ಟ್ ಕೂಡ ಇದೆ. ಸಮುದಾಯದ ಬೆಂಬಲ ಇಲ್ಲದೆ ಇಷ್ಟು ಧೈರ್ಯವಾಗಿ ಇರೋದಕ್ಕೆ ಸಾಧ್ಯವಿಲ್ಲ ಅನ್ನೋದು ಕೂಡ ದೊಡ್ಡ ಆರೋಪವೇ. ಆದ್ರೆ ಸಮುದಾಯದವರಿಗೂ ಈ ಅಕ್ರಮ ವಲಸಿಗರು ವಂಚನೆ ಮಾಡ್ತಾ ಇದ್ದಾರೆ ಅನ್ನೋ ಪ್ರಕರಣ ಬೆಳಕಿಗೆ ಬರ್ತಾ ಇದೆ. ಬಂಗಾಳದ ಬಸೀರ್ಹಟ್ ನಿವಾಸಿ ಜಿಯಾದ್ ಅಲಿ ದಫಾದಾರ್ ಅನ್ನೋ ವ್ಯಕ್ತಿ ಅಕ್ರಮ ಬಾಂಗ್ಲಾ ನಿವಾಸಿಗಳ ಮೇಲೆ ಗಂಭೀರ ಆರೋಪ ಮಾಡಿದ್ದಾರೆ. ಮಹಾಬೂರ್ ಅನ್ನೋ ಬಾಂಗ್ಲಾ ಮೂಲದ ವ್ಯಕ್ತಿ ತಮ್ಮ ಮಗ ಅಂತ ಹೇಳಿಕೊಂಡು ವೋಟರ್ ಐಡಿ ಮಾಡಿಸ್ಕೊಂಡಿದ್ದಾನೆ. ಆತನಿಗೂ ನನಗೂ ಯಾವುದೇ ಸಂಬಂಧ ಇಲ್ಲ ಅಂತ ದಫಾದಾರ್ ದೂರ್ತಾ ಇದ್ದಾರೆ. ಈ ಹಿಂದೆ ಅವರ ಪತ್ನಿಯನ್ನ ಭೇಟಿಯಾಗಿದ್ದ ಮಹಾಬೂರ್ ಆಕೆಯಿಂದ ತಮ್ಮ ವೋಟರ್ ಐಡಿ ಹಾಗೂ ಆಧಾರ್ ಕಾರ್ಡ್ ಅನ್ನ ಪಡೆದುಕೊಂಡು ಹೋಗಿದ್ದ. ಅದನ್ನ ಬಳಸಿ ತಮ್ಮ ಮಗ ಅಂತ ಹೇಳ್ಕೊಂಡು ಹೊಸ ವೋಟರ್ ಐಡಿ ಮಾಡಿಸ್ಕೊಂಡು ಓಡಾಡ್ತಾ ಇದ್ದಾನೆ. ದಯವಿಟ್ಟು ಅವನನ್ನ ಎಳ್ಕೊಂಡು ಹೋಗಿ ಬಾಂಗ್ಲಾಗೆ ದೂಡಿ ಅಂತ ದಫಾದಾರ್ ಹೇಳ್ತಾ ಇದ್ದಾರೆ. ಅಂದ್ಹಾಗೆ ಈ ಪ್ರಕರಣ ಗಂಭೀರ ಸ್ವರೂಪ ಪಡಿತಾ ಇರೋದಕ್ಕೆ ದೊಡ್ಡ ಕಾರಣವೇ ಇದೆ. ಅದೇನಂದ್ರೆ, ಈ ರೀತಿ ವಂಚನೆ ಆಗಿದೆ ಅಂತ ಈ ಹಿಂದೆ ಅಂದ್ರೆ 2022ರಲ್ಲೇ ಈ ವ್ಯಕ್ತಿ ಸ್ಥಳೀಯ ಆಡಳಿತಕ್ಕೆ ಕಂಪ್ಲೇಂಟ್ ಮಾಡಿದ್ರಂತೆ. ಆದ್ರೆ ಯಾರು ಕೂಡ ಅದನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳಿಲ್ಲ. ಈಗ SIR ಪ್ರಕ್ರಿಯೆ ಬಹಳ ಕಟ್ಟುನಿಟ್ಟಾಗಿದೆ ಅಂತ ಗೊತ್ತಾಗ್ತಾ ಇದ್ದ ಹಾಗೆ ಮೊದಲು ಹೋಗಿ ಕಂಪ್ಲೇಂಟ್ ಮಾಡಿದ್ದಾರೆ. ಈ ವಿಚಾರ ಬೆಳಕಿಗೆ ಬರ್ತಾ ಇದ್ದ ಹಾಗೆ ಬಂಗಾಳ ಬಿಜೆಪಿ ನಾಯಕರು ಅಕ್ರಮಕ್ಕೆ ಬೆಂಬಲ ಕೊಡ್ತಾ ಇರೋ ತೃಣಮೂಲ ಸರ್ಕಾರದ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಇನ್ನು ಇಷ್ಟೆಲ್ಲ ಆಗ್ತಾ ಇರೋದ್ರಿಂದ ಕಂಗಾಲಾಗಿರೋ ಮಮತಾ ಪಕ್ಷದ ನಾಯಕರು ಏನು ಮಾಡೋದು ಅಂತ ತೋಚದೆ ಏನೇನೋ ಮಾಡ್ತಾ ಇದ್ದಾರೆ. ಈ ಹಿಂದೆ ಬಿಎಲ್ಒಗಳ ಸಾವಿಗೂ SIR ಪ್ರಕ್ರಿಯೆಗೂ ಲಿಂಕ್ ಮಾಡಿದ್ರು.
ಅದು ಸುಳ್ಳು ಆರೋಪ, ಬಿಎಲ್ಒಗಳಿಗೆ ಇವರೇ ಟಾರ್ಚರ್ ಕೊಡ್ತಾ ಇರೋದು ಅನ್ನೋದು ಕೂಡ ರಿವೀಲ್ ಆಯ್ತು. ಇಷ್ಟಾದ್ರೂ ಸುಮ್ಮನಾಗದೆ ಮತ್ತದೇ ವಿಚಾರವನ್ನ ಮುಂದಿಟ್ಕೊಂಡು ಟಿಎಂಸಿ ನಾಯಕರು ರಾಜಕೀಯ ಮಾಡ್ತಾ ಇದ್ದಾರೆ. ವಿವಾದಾತ್ಮಕ ಸಂಸದೆ ಮಹುವಾ ಮೊಯ್ತ್ರಾ, ಸಂಸದ ಡೆರಿಕ್ ಒಬ್ರಿಯನ್ ಸೇರಿ ಟಿಎಂಸಿ ನಾಯಕರೆಲ್ಲ ಒಟ್ಟುಗೂಡಿ 40 ಬಿಎಲ್ಒಗಳ ಸಾವಾಗಿದೆ ಅಂತ ರಾಗ ತೆಗಿತಾ ಇದ್ದಾರೆ. ಇವರ ಪ್ರಕಾರ ಕೆಲಸದ ಪ್ರೆಷರ್ನಿಂದ ಸೂಸೈಡ್ ಮಾಡಿಕೊಳ್ತಾ ಇದ್ದಾರೆ ಅನ್ನೋದು. ಸಾಮಾನ್ಯವಾಗಿ ಮನುಷ್ಯರು ಕೆಲಸದಲ್ಲಿ ಪ್ರೆಷರ್ ಆದ್ರೆ ಕಂಪ್ಲೇಂಟ್ ಮಾಡ್ತಾರೆ, ಪ್ರಯೋಜನ ಆಗದೆ ಇದ್ರೆ ಕೆಲಸವನ್ನೇ ಬಿಡ್ತಾರೆ. ಆದ್ರೆ ಸಾಯೋ ಮಟ್ಟಕ್ಕೆ ಮೂರ್ಖತನವನ್ನ ಯಾರು ಪ್ರದರ್ಶನ ಮಾಡೋದಿಲ್ಲ. ಆದ್ರಿಂದ ಈ ಡ್ರಾಮಾ ಇನ್ನೆಷ್ಟು ದಿನ ಅಂತ ಜನರು ಮಾತಾಡಿಕೊಳ್ಳೋ ಹಾಗಾಗಿದೆ. ಇನ್ನೊಂದೆಡೆ ಕೆಲ ದಿನಗಳ ಹಿಂದೆ ಬಂಗಾಳದಲ್ಲಿ ಬಾಬ್ರಿ ಮಸೀದಿ ಕಟ್ಟಿಸ್ತೀವಿ ಅಂತ ಹೇಳಿ ವಿವಾದ ಸೃಷ್ಟಿಸಿದ್ದ ಟಿಎಂಸಿ ಎಂಎಲ್ಎ ಹುಮಾಯೂನ್ ಕಬೀರ್ ಮತ್ತದೇ ವಿಚಾರದ ಬಗ್ಗೆ ನಾಲಿಗೆ ಹರಿಬಿಟ್ಟಿದ್ದು, ಈಗ ನಾವು 37% ಇದ್ದೀವಿ, ಬಾಬ್ರಿ ಮಸೀದಿ ಕಟ್ಟಿದ ಮೇಲೆ 40% ಆಗ್ತೀವಿ, ಯಾವುದೇ ಕಾರಣಕ್ಕೂ ಸುಮ್ಮನಾಗೋದಿಲ್ಲ ಅಂತ ಹೇಳಿದ್ದಾರೆ. ಇನ್ನೊಂದೆಡೆ ಇತ್ತ ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವಾ ಶರ್ಮಾ ಮತ್ತೊಂದು ಖಡಕ್ ನಿರ್ಧಾರದ ಮೂಲಕ ಸಮಾಜಘಾತುಕರ ಎದೆ ನಡುಗಿಸ್ತಾ ಇದ್ದಾರೆ. ಅಸ್ಸಾಂನಾದ್ಯಂತ ಬಹುಪತ್ನಿತ್ವಕ್ಕೆ ನಿಷೇಧ ಹೇರಲಾಗಿದೆ. ಒಂದು ವೇಳೆ ಯಾರಾದ್ರೂ ನಿಯಮ ಉಲ್ಲಂಘಿಸಿ ಎರಡನೇ ಮದುವೆ ಆಗಿದ್ದು ಗೊತ್ತಾದರೆ 7 ವರ್ಷಗಳ ಕಾಲ ಜೈಲು ಶಿಕ್ಷೆ ಅನುಭವಿಸೋದು ಗ್ಯಾರಂಟಿ. ಬೇರೆ ಆಪ್ಷನ್ ಇಲ್ವೇ ಇಲ್ಲ. ಇದಿಷ್ಟೇ ಅಲ್ಲದೆ ಯಾರಾದ್ರೂ ಮೊದಲ ಹೆಂಡತಿ ವಿಚಾರವನ್ನ ಮುಚ್ಚಿಟ್ಟು ಎರಡನೇ ಮದುವೆ ಆಗಿದ್ದು ಗೊತ್ತಾದ್ರೆ 10 ವರ್ಷ ಜೈಲು ಗ್ಯಾರಂಟಿ. ಅಸ್ಸಾಂ ಕ್ಯಾಬಿನೆಟ್ನಲ್ಲಿ ಈ ಬಿಲ್ ಪಾಸ್ ಆಗಿದೆ. ಕಾನೂನಿನ ಮುಂದೆ ಯಾರೂ ದೊಡ್ಡವರಲ್ಲ, ಎಲ್ಲರೂ ಇದನ್ನ ಪಾಲಿಸಬೇಕು ಅಂತ ಹಿಮಂತ್ ಬಿಸ್ವಾ ಶರ್ಮಾ ಖಡಕ್ ಆಗಿ ಹೇಳಿದ್ದಾರೆ. ಇನ್ನು ಈ ನಿಯಮ ಜಾರಿಗೆ ತರೋದಕ್ಕೆ ಪ್ರಮುಖ ಕಾರಣವೇ ಅಸ್ಸಾಂನಲ್ಲಿ ಡೆಮೋಗ್ರಫಿ ಚೇಂಜ್ ಆಗ್ತಾ ಇರೋದು. ಅದನ್ನ ತಡೆಯೋದಕ್ಕೆ ಯಾವೆಲ್ಲ ಮಾರ್ಗಗಳಿದೆಯೋ ಅದೆಲ್ಲವನ್ನ ಅನುಸರಿಸ್ತೀವಿ, ನೋ ಕಾಂಪ್ರಮೈಸ್ ಅಂತ ಬಿಸ್ವಾ ಗುಡುಗಿದ್ದಾರೆ. ಈಗಾಗಲೇ ಹಿಮಂತ್ ಬಿಸ್ವಾ ಮಾಡಿರೋ ಕೆಲಸಗಳಿಗೆ ಬಹಳ ಮೆಚ್ಚುಗೆ ವ್ಯಕ್ತವಾಗಿದೆ. ಇದೇ ಸ್ಪೀಡ್ ನಲ್ಲಿ ಹೋದರೆ ಮುಂದಿನ ಎಲೆಕ್ಷನ್ ನಲ್ಲಿ ಕಾಂಗ್ರೆಸ್ಗೆ ಹೀನಾಯ ಸೋಲು ಗ್ಯಾರಂಟಿ ಎನ್ನಲಾಗ್ತಾ ಇದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.